ಮಂಗಳೂರಿನ ಶಕ್ತಿ ವಿದ್ಯಾಸಂಸ್ಥೆಯಲ್ಲಿ ಶಕ್ತಿ ಸನಾತನ ಸಂಪದ ಕಾರ್ಯಕ್ರಮ ಮಾಲಿಕೆಯಲ್ಲಿ ಎನ್.ಆರ್. ದಾಮೋದರ್ ಶರ್ಮಾ ಅವರು ನೀಡಿದ ಉಪನ್ಯಾಸ ಮಾರ್ಮಿಕವಾಗಿತ್ತು. ಯುವ ಜನತೆಯ ಇಂದಿನ ಸವಾಲುಗಳು, ವಿದ್ಯಾರ್ಥಿನಿಯರು ಅನುಭವಿಸುತ್ತಿರುವ ಆತಂಕಗಳು, ಹಿರಿಯರು ಇರಿಸಬೇಕಾದ ಎಚ್ಚರಿಕೆಗಳ ಬಗ್ಗೆ ನೀಡಿದ ಉಪನ್ಯಾಸ ಎಲ್ಲರ ಗಮನ ಸೆಳೆಯಿತು.
ನೀವು ಹುಟ್ಟಬೇಕಿದ್ರೆ ಮೊದಲು ಅಮ್ಮನ ಹೊಟ್ಟೆ ಒಳಗಿರಬೇಕಿದ್ರೆ ನೀವು ಅಲ್ಲಲ್ಲೇ ಅಲ್ಲಾಡ್ತಾ ಇರ್ತೀರಿ ಹೊಟ್ಟೆಯೊಳಗೆ. ಆವಾಗ ಅಮ್ಮ ಅವಳ ಕೈಯನ್ನು ಅವಳ ಹೊಟ್ಟೆ ಮೇಲೆ ಇಟ್ಕೊಂಡು, ಹೆಣ್ಣು ಮಗುವಾದ್ರೆ ಗಂಡು ಮಗುವಾದ್ರೆ ಅಂತ ಗೊತ್ತಿಲ್ಲ ಅವಳಿಗೆ, ಅವಳು ಹೇಳ್ತಾಳಂತೆ, ಏ ತಂಟೆ ಮಾಡಬೇಡವೋ ಸುಮ್ಮನಿರೋ, ತಂಟೆ ಮಾಡಬೇಡವೋ ಸುಮ್ಮನಿರೋ, ಮಗು ನೀನು ಹೇಗಿದ್ದಿ ಅಂತ ಮಾತಾಡ್ತಾಳಂತೆ. ಅವನು ಹೇಳಿದ ಮಾತು ಎಷ್ಟು ಚೆನ್ನಾಗಿದೆ ಗೊತ್ತಾ? ಏನ್ ಮಾತಾಡಿದ್ದಾರೆ ಅಂತ ಹೆಂಗ್ ಗೊತ್ತು ಸರ್, ಆದ್ರೆ ಮಾತಾಡಿದ್ದಾರೆ ಅಂತ. ಅಂದ್ರೆ ಹೊಟ್ಟೆಯೊಳಗಿರುವ ನಮಗೆ ಅಮ್ಮನ ಮಾತು ಕೇಳಿಸ್ಲಿಲ್ಲ, ಅಮ್ಮ ಮಾತಾಡಿಸ್ತಾಳೆ ಅಂತ ಅನ್ನಿಸ್ತದೆ, ಅಮ್ಮ ಮಾತಾಡ್ತಾಳೆ, ನಾವು ಮಾತಾಡಿದ್ದು ತಾನು ಮಾತಾಡಿದ್ದು ಮಗುವಿಗೆ ಕೇಳಿಸುವುದಿಲ್ಲ ಅಂತ ಗೊತ್ತಿದೆ ಆಕೆಗೆ. ಆದರೆ ನಿಮ್ಮ ಮತ್ತು ಅಮ್ಮನ ಸಂಬಂಧ ನಿಮ್ಮನ್ನು ಆ ಪ್ರೀತಿಯಿಂದ ಬೆಸೆಯುತ್ತದೆ. ಆದ್ರಿಂದ ನೀವು ಹುಟ್ಟಬೇಕಿದ್ರೆ ಮೊದಲು ಹೊಟ್ಟೆಯೊಳಗಿರುವ ನಿಮ್ಮನ್ನು ಮಾತಾಡಿಸ್ತಾ ಮಾತಾಡಿಸ್ತಾ ಈ ಪ್ರಪಂಚಕ್ಕೆ ತಂದು ನಿಮಗೆ ಜನ್ಮ ಕೊಟ್ಟ ಅಪ್ಪನನ್ನು ತೋರಿಸಿ, ಅಪ್ಪ ಅಮ್ಮ ನಿಮ್ಮನ್ನು ಸಾಕಿ ಒಂದು ಶಾಲೆಗೆ ಕಳುಹಿಸಿ ನಿಮ್ಮನ್ನು ಒಳ್ಳೆಯ ಮನುಷ್ಯರನ್ನಾಗಿ ರೂಪಿಸ್ತಾರೆ. ಆದ್ದರಿಂದ ಮೊಟ್ಟ ಮೊದಲಿಗೆ ನಮ್ಮ ಪಾಲಿಗೆ ಅಮ್ಮ ದೇವರಾಗಬೇಕು, ಅಮ್ಮ ದೇವರಾಗಬೇಕು. ಅದರ ಜೊತೆಗೆ ನಿಮ್ಗೆಲ್ಲ ಗೊತ್ತಿರಲಿ, ನಮ್ಮಲ್ಲೊಂದು ಮಾತಿದೆ ಏನ್ ಗೊತ್ತಾ? ನಗುವ ಮಗುವಿಗೆ ಹತ್ತಾರು ತಾಯಿಯಂದಿರು, ಅಳುವ ಮಗುವಿಗೆ ಒಬ್ಬಳೇ ತಾಯಿ ಅಂತ. ಯಾಕೆ ಅಂದ್ರೆ ಮಗು, ನೀವೆಲ್ಲ ನೋಡಿದಿರಲ್ಲ, ಮಗುವನ್ನೆಲ್ಲರೂ ಎತ್ಕೊಳ್ತಾರೆ, ಹೌದಾ? ಎಲ್ಲರೂ ಎತ್ಕೊಳ್ತಾರೆ. ಮಗು ಜೋರು ಅಳುವುದಕ್ಕೆ ಆರಂಭ ಮಾಡಿದ್ರೆ ಸಾಕು, ಇವಳ ಮಗುವಿನ ಅಮ್ಮ ಎಲ್ಲಿದ್ದಾರೆ, ಅಮ್ಮ ಎಲ್ಲಿದ್ದಾರೆ ಅಂತ ಹುಡುಕ್ತಾರೆ. ಮಗು ನಗುತ್ತಾ ಇದ್ರೆ ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಒಬ್ರು ಎತ್ಕೊಂಡು ಎತ್ಕೊಂಡು ಖುಷಿ ಪಡ್ತಾರೆ. ಹಾಗಿರುವಾಗ ಜೀವನದಲ್ಲಿ ನಾವು ಅಳುವುದಕ್ಕೆ ಆರಂಭ ಮಾಡಿದ್ರೆ, ಜೀವನದಲ್ಲಿ ಕಷ್ಟ ಬಂದ್ರೆ, ಮಗ ನಿನ್ ಜೊತೆ ನಾನಿದ್ದೇನೆ ಅಂತ ಹೇಳುವ ಏಕೈಕ ಶಕ್ತಿ ಇದ್ರೆ ಅದು ಜಗತ್ತಿನಲ್ಲಿ ತಾಯಿ ಮಾತ್ರ. ಆದ್ದರಿಂದ ಮೊಟ್ಟ ಮೊದಲು ನಿಮಗೆ ಅಮ್ಮ ದೇವರಾಗಬೇಕು. ಇನ್ನೂ ಒಂದು ತಮಾಷೆ ಇದೆ. ನೀವು ಸಣ್ಣ ಮಗುವಾಗಿದ್ದಾಗ ಅಮ್ಮ ಎತ್ಕೊಂಡು ಮನೇಲಿ ಆಟ ಆಡಿಸ್ತಾ ಇದ್ರೆ ಎಲ್ರು ಏನ್ ಹೇಳ್ತಾರೆ ಗೊತ್ತಾ? ಈಗ ಹುಡುಗರೆಲ್ಲ ಅವಾಗ ಯಾರ ಅಪ್ಪ ಒಳ್ಳೆಯವರು ಅಂದಾಗ ಪಕ್ಕ ಕೈ ಎತ್ತಿ ಎಲ್ಲರೂ ಕೈ ಎತ್ತಿ ಸಂಭ್ರಮಿಸ್ತೀರಿ, ಅಪ್ಪನ ಬಗ್ಗೆ ಮಾತಾಡ್ತೀರಿ. ನೆನಪಿಟ್ಟುಕೊಳ್ಳಿ, ನೀವು ಸಣ್ಣ ಮಗುವಾಗಿದ್ದಾಗ ಸಿಕ್ಕಾಪಟ್ಟೆ ಅಳ್ತಾ ಇದ್ರೆ ಅಪ್ಪ ಎತ್ಕೊಂಡಿರ್ಲಿಲ್ಲ, ಅಮ್ಮ ಎತ್ಕೊಳ್ತಿದ್ರು. ಎಲ್ಲರೂ ನೋಡಿದವ್ರು ಹೇಳ್ತಿದ್ರು, ಅದು ಅವಳ ಮಗು, ಅವಳ ಮಗು, ಅವಳ ಮಗು ಅಂತಿದ್ರು ನಿಮ್ಮನ್ನ. ಅಲ್ಲಿಂದ ನೀವು ಸ್ವಲ್ಪ ದೊಡ್ಡವರಾಗಿ ಮೆಲ್ಲ ಜಗಲಿಲಿ ಎಳೆದು ಹರಿಯುವುದಕ್ಕೆ ಆರಂಭ ಮಾಡಿದ್ರೆ ನಿಮ್ಮ ಅಪ್ಪ ಎತ್ಕೊಂಡು ಕುಣಿ ಮಾತಾಡಿಸ್ತಾ ಇರ್ತಾರೆ. ಆವಾಗ ಹೇಳ್ತಾರೆ, ಅದು ಅವನ ಮಗು, ಅವನ ಮಗ, ಅವನ ಮಗಳು ಅಂತ ಜನ ಆಡ್ತಾರೆ.
ನೀವು ಆಡ್ತಾ ಆಡ್ತಾ ಅಂಗಳಕ್ಕೋಗಿ ಅಂಗಳದಿಂದ ಹೊರಗೆ ಬಂದ್ರೆ ಪಕ್ಕದ ಮನೆಯವ್ರು ಹೇಳ್ತಾರೆ, ಅದು ಅವರ ಮನೆಯ ಮಗು ಅಂತಾರೆ. ಅವಳ ಮಗಳು ಅವನ ಮಗ ಅದೇನಿಲ್ಲ, ಆ ಮನೆಯ ಮಗು ಅವ್ರ ಮನೆಯ ಮಗು ಅಂತಾರೆ. ಆಯ್ತು, ಅಲ್ಲಿಂದ ಸ್ವಲ್ಪ ದೊಡ್ಡವರಾದ್ರಿ, ಓದ್ತಾ ಬಂದ್ರಿ, ಎಲ್ಲೋ ಊರು ಬಿಟ್ರಿ, ಪಕ್ಕದ ಊರಲ್ಲಿ ನೀವು ಶಾಲೆಗೆ ಓದ್ಲಿಕ್ಕೆ ಬಂದ್ರೆ ಅದು ಆ ಊರಿನ ಮಗು ಅಂತಾರೆ. ಆ ಊರಿನ ಹುಡುಗಿ ಅಲ್ಲಿ ಅವಳು, ಅವನು ಆ ಊರಿನ ಹುಡುಗ ಅಂತಾರೆ. ಅಲ್ಲಿಂದ ಮುಂದೆ ನೀವು ಹಾಗೆ ಬೆಳೀತಾ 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 ನೀವು ರಾಜ್ಯದಿಂದ ಗುರುತಿಸಲ್ಪಡ್ತೀರಿ, ದೇಶದಿಂದ ಗುರುತಿಸಲ್ಪಡ್ತೀರಿ. ನಾಳೆ ನೀವು ಒಳ್ಳೆಯ ಗುಣಶಾಲಿಗಳಾದಾಗ ಜಗತ್ತು ನಿಮ್ಮನ್ನು ಅವನು ಭಾರತದವನು ಅಂತ ತೋರಿಸ್ತಾರೆ. ಅದಕ್ಕಿಂತಲೇ ಎತ್ತರಕ್ಕೆ ಬೆಳೆದಾಗ ನೀವು ವಿಶ್ವಮಾನವರಾಗಿ ಕಾಣಿಸಿಕೊಳ್ತೀರಿ. ನೆನಪಿಟ್ಟುಕೊಳ್ಳಿ, ನಾವು ದೊಡ್ಡವರಾಗಿ ನಿಲ್ಲಬೇಕಿದ್ರೆ ಹೊರಟದ್ದು ಎಲ್ಲಿಂದ ಅಂದ್ರೆ ಹೊಟ್ಟೆಯೊಳಗಿರುವ ನಮ್ಮನ್ನು ಅಮ್ಮ ಮಾತಾಡಿಸುವಲ್ಲಿಂದ ತೊಡಗಿ ಹೀಗೆ ಬೆಳೀತಾ ಬೆಳೀತಾ ನಾವು ದೊಡ್ಡವರಾದೆವು. ಹೀಗೆ ನೀವು ಬೆಳಿಬೇಕಿದ್ರೆ ನಿಮ್ಗೆ ಅಮ್ಮ ಪ್ರೀತಿ ಕೊಟ್ಟಿದ್ದಾರೆ, ಅದರ ಜೊತೆ ನಿಮ್ಮನ್ನು ಅಪ್ಪ ನಿಮಗೋಸ್ಕರ ದುಡಿದಿದ್ದಾರೆ, ನಿಮಗೋಸ್ಕರ ಪ್ರೀತಿ ಕೊಟ್ಟಿದ್ದಾರೆ. ನಾನು ಕೇಳೋದು ಇಲ್ಲೊಂದು ಮಾತು ಕೇಳಬೇಕು, ತಪ್ಪು ತಿಳ್ಕೊಳ್ಬೇಡಿ ಮಕ್ಕಳೇ. ಇಲ್ಲಿ ಎಷ್ಟು ಮನೆ ಮಂದಿ, ಇಷ್ಟು ಜನ ವಿದ್ಯಾರ್ಥಿಗಳಿದ್ದಾರಲ್ಲ, ಯಾರ ಅಪ್ಪ ಅಮ್ಮ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ ಕೈ ಎತ್ತಿ. ಸರ್ಕಾರಿ ಉದ್ಯೋಗದಲ್ಲಿರುವ ಮನೆಯ ಮಕ್ಕಳು ಎಷ್ಟು ಜನ ಇದ್ದೀರಿ? ಸರಿ, ಕೈ ಬಿಡಿ. ಇನ್ನೇನೋ ತುಂಬ ದೊಡ್ಡ ಬಿಸ್ನೆಸ್ ಎಲ್ಲ ಮಾಡ್ತಾರೆ, ಏನೋ ಕೋಟ್ಯಂತರ ರೂಪಾಯಿ ಮಾಡ್ತಾರೆ, ಮನೇಲಿ ಒಂದೆರಡು ಕಾರ್ ಇದೆ, ತುಂಬ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಹೇಳೋ ಮನೆಯ ಮಕ್ಕಳು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ. ಒಂದಿಷ್ಟು ಜನ ಇದ್ದೀರಿ. ಆಮೇಲೆ ಇಲ್ಲ, ನಮ್ಮಲ್ಲಿ ತುಂಬ ಕಷ್ಟಪಟ್ಟು, ಕೈ ಬಿಡಿ, ನಮ್ಮಲ್ಲಿ ಒಂದಿಷ್ಟು ಜನ ಕಷ್ಟಪಟ್ಟು ದುಡಿತಾರೆ, ದಿನ ಸಂಪಾದನೆ ಮಾಡಿ ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಾರೆ, ನಮ್ಮನ್ನು ಅತ್ಯಂತ ಪ್ರೀತಿಯಿಂದ ಶಾಲೆ ಕಳಿಸ್ತಿದ್ದಾರೆ ನಮ್ಮ ಅಪ್ಪ ಅಮ್ಮ ಅಂತ ಹೇಳೋ ಮಕ್ಕಳು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ. ತುಂಬ ಜನ ಇದ್ದೀರಿ, ಕೈ ಬಿಡಿ. ನಾನು ಯಾಕೆ ಈ ಮಾತು ಕೇಳಿದೆ ಅಂದ್ರೆ, ಸರ್ಕಾರಿ ಉದ್ಯೋಗ ಇದ್ದು ಅನುಕೂಲ ಇರುವ ತಾಯಿ ತಂದೆ ಯಾವ ಮಕ್ಕಳನ್ನು ಶಾಲೆ ಕಳಿಸಿಕೊಟ್ರು? ಯಾರು ಬಂದ್ರಿ ನೀವು? ಒಳ್ಳೆ ಬಿಸ್ನೆಸ್ ಮಾಡಿಕೊಂಡು ಆರ್ಥಿಕವಾಗಿ ಗಟ್ಟಿಯಾಗಿರೋರು ಎಷ್ಟು ಜನ ಮಕ್ಕಳನ್ನು ಕಳಿಸಿದ್ರಿ? ಆ ಮನೆಯ ಮಕ್ಕಳು. ಮತ್ತೆ ಕಷ್ಟಪಟ್ಟು ದುಡಿದು ಏನೋ ಮಾಡಿ ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಶಾಲೆಗೆ ಬಂದಿರೋ ಮಕ್ಕಳು. ಇಷ್ಟು ಜನ ನೀವಿಲ್ಲಿದ್ರೆ ನಿಮ್ಮೆಲ್ಲರನ್ನೂ ಕೂಡ ಎಲ್ಲರೂ ನಮ್ಮ ಮಕ್ಕಳು ಅಂತ ಪ್ರೀತಿಸಿ ನೀಡಿಕೊಂಡ ಶಾಲೆ ಇದು. ಇಲ್ಲಿ ಶ್ರೀಮಂತ ಬಡವ ಆ ಜಾತಿ ಈ ಜಾತಿಯ ಪ್ರಶ್ನೆ ಇಲ್ಲ, ಇವರು ನಮ್ಮ ಮಕ್ಕಳು ಅನ್ನುವ ಪ್ರೀತಿಯಿಂದ ನಿಮ್ಮನ್ನು ನೋಡ್ಕೊಂಡಿದ್ದಾರೆ. ಹಾಗಿದ್ರೆ ನಾವು ಬದುಕಬೇಕಾದ ದಾರಿ ಯಾವುದು ಅಂತ ಈಗ ಯೋಚನೆ ಮಾಡಬೇಕು.